ಬೇಕೇ ಬೇಕು, ಬೇಕೇ ಬೇಕು. ಸರ್- ಸರ್ಕಾರಿ ಆಸ್ತಿಗಳನ್ನು, ಸರ್ಕಾರಿ ಆಸ್ತಿಗಳನ್ನು ದುರುಪಯೋಗ ಮಾಡುವ ಸರ್ಕಾರಿ ಆಸ್ತಿಗಳನ್ನು ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಸರ್ಕಾರಿ ಆಸ್ತಿಗಳನ್ನು ಸುರಕ್ಷಿತ ಮಾಡುವ ಅಧಿಕಾರಿಗಳಿಗೆ.
ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳೇನೆಂದರೆ, ಸರ್ಕಾರಿ ಆಸ್ತಿಗಳನ್ನು ರಕ್ಷಿಸುವುದು ಸಂಬಂಧಿಸಿದ ಇಲಾಖೆ ಆದ ಕರ್ತವ್ಯವಾಗಿದ್ದು, ಅದೇ ರೀತಿ ಜನಸಾಮಾನ್ಯರಾದ ಸಹ ಸರ್ಕಾರಿ ಆಸ್ತಿ ಆಸ್ತಿಗಳನ್ನು ತಮ್ಮ ಹಿತಕ್ಕಾಗಿ ಕಾಪಾಡಿಕೊಂಡು ಹೋಗುವುದು ಕರ್ತವ್ಯವಾಗಿತ್ತು. ಹೀಗಿರುವಾಗ ಇತ್ತೀಚೆಗೆ ತ್ವರಿತವಾಗಿ ಬಾಗಲಕೋಟೆ ನಗರದಲ್ಲಿ ಅನಧಿಕೃತವಾಗಿ ಮಂದಿರಗಳನ್ನು ನಿರ್ಮಿಸುತ್ತಿದ್ದು ಇರುತ್ತದೆ. ಅಲ್ಲದೆ ಇತರ ಹಲವಾರು ಸೆಕ್ಟರ್ಗಳಲ್ಲಿ ಇದೇ ರೀತಿ ಅನಧಿಕೃತವಾಗಿ ಹಲವಾರು ಮಂದಿರಗಳನ್ನು ನಿರ್ಮಿಸಿದ್ದು ಇರುತ್ತದೆ. ಆದರೆ ಆದರೆ ಸರ್ಕಾರಿ ಆಸ್ತಿಗಳನ್ನು ಕಾಪಾಡುವ ಕರ್ತವ್ಯ ಲೋಪ ತಮ್ಮ ಇಲಾಖೆಯಲ್ಲಿ ಇತ್ತೀಚೆಗೆ ಕಂಡು ಬಂದಿದ್ದು ಬಂದಿತ್ತು ಇರುತ್ತದೆ. ಆದ್ದರಿಂದ ನಗರಸಭೆ ವ್ಯಾಪ್ತಿ ಬರುವ ಸರ್ಕಾರಿ ಆಸ್ತಿಗಳನ್ನು ಸಂರಕ್ಷಿಸುವಲ್ಲಿ ವಿಫಲವಾಗಿದ್ದು ಇರುತ್ತದೆ. ಈ ಮನವಿ ಮೂಲಕ ತಮ್ಮಲ್ಲಿ ಆಗ್ರಹಿಸುವ ಏನೆಂದರೆ, ಇತ್ತೀಚೆಗೆ ಇತ್ತೀಚೆಗೆ ತ್ವರಿತವಾಗಿ ವಾರ್ಡ್ ನಂಬರ್ ಹತ್ತು ವಿನಾಯಕ್ ನಗರ್ ಕಟ್ಟಿ ಆಸ್ಪತ್ರೆ ಹತ್ತಿರ ನಗರದ ಉದ್ಯಾನ ಆವರಣದ ಆವರಣದಲ್ಲಿ ಹಾಗೂ ಇತರ ಸರ್ಕಾರಿ ಜಾಗೆಯಲ್ಲಿ ಅನಧಿಕೃತವಾಗಿ ನಿರ್ಮಾಣಗೊಂಡ ಮಂದಿರವನ್ನು ಮಂದಿರದ ಕಟ್ಟಡವನ್ನು ಈ ಕೂಡಲೇ ತೆರವುಗೊಳಿಸಿ ಸರ್ಕಾರ ಆಸ್ತಿಗಳನ್ನು ನಿರ್ಮಿಸಿಕೊಂಡ ಮಂದಿರಗಳನ್ನು ತೆರೆ ತೆರವುಗೊಳಿಸಬೇಕು ಅಂತ ಈ ಮೂಲಕ ಕೋರುತ್ತೇವೆ. Tomorrow any you have to take a strict action, sir.
ಈ ಸೆಕ್ಟರ್ ಅಂದಿರಲ್ಲ, ಸೆಕ್ಟರ್ ನಮಗೆ ಬರಲ್ಲ. ನಮ್ಮ ವ್ಯಾಪ್ತಿಯಾಗ ಏನಿದೆ ಅಲ್ಲಲ್ಲ, ಇಲ್ಲಿ ನವನಗರದ್ದು ಹಾಕಿದ್ರಿ ನೀವು ಬಿ ಟಿ ಡಿ.
Ward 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 ಅದು
ನಮ್ದು ಏನಿದೆ ನಾವು ಸಂಪೂರ್ಣ ಕ್ರಮ ತಗೊಳ್ತೀವಿ.
Tomorrow you have to take action.
Yes yes you don't worry.
Eight months back, no, no, eight months back you have memorandum.
Yes yes ಇಲ್ಲ, ಅಲ್ಲಿ ತಗೊಳ್ಳಿ.
Sir, come, sir.
ಈಗ ನಮಗೆ ಸಾರ್ವಜನಿಕರು ಸರ್ಕಾರಿ ಆಸ್ತಿಗಳನ್ನ ಸಂರಕ್ಷಣೆ ಮಾಡಬೇಕು, ಅವು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಆಗಬಾರ್ದು ಅಂತ ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ. ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಜಾಗೆಗಳು, ಗಾರ್ಡನ್ಗಳಿರ್ತಕ್ಕಂಥ ಎಲ್ಲ ಆ, ಏನು ಸ್ಟ್ರಕ್ಚರ್ಸ್ ಇದಾವೆ ಅಂಥವಿದ್ರೆ ಪರಿಶೀಲನೆ ಮಾಡಿ ನಾವು ಕ್ರಮ ಕೈಗೊಳ್ತೀವಿ ಅಂತ ನಿಮಗೆ ಈ ಮೂಲಕ ನಾನು ಹೇಳ್ತೀನಿ. ಈಗ ನಮಗೆ ಸಾರ್ವಜನಿಕರು ಸರ್ಕಾರಿ ಆಸ್ತಿಗಳನ್ನು ಸಂರಕ್ಷಣೆ ಮಾಡಬೇಕು, ಅವು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಆಗಬಾರ್ದಂತ ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ. ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಜಾಗೆಗಳು, ಗಾರ್ಡನ್ಗಳಿರ್ತಕ್ಕಂಥ ಎಲ್ಲ ಏನು ಸ್ಟ್ರಕ್ಚರ್ಸ್ ಇದ್ದಾವೆ ಅಂಥವಿದ್ರೆ ಪರಿಶೀಲನೆ ಮಾಡಿ ನಾವು ಕ್ರಮ ಕೈಗೊಳ್ತೀವಿ ಅಂತ ನಿಮಗೆ ಈ ಮೂಲಕ ನಾನು ಹೇಳ್ತೀನಿ.